ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಈಗ ಮಧ್ಯಾಹ್ನ ಆಗ್ಯದ್ರಿ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ನಮ್ಮ ಸಮೂಹ ಬಿ ಹಾಯ್ ಎಲ್ಲ ಆಕಿನೂ ಅಲ್ಲಿ. ಮಧ್ಯಾಹ್ನಕ್ಕೆ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಸಮೂ ಅಂತ ಸಾಲಿಗೆ ಹೋಗ್ಯಾನ್ರಿ. ಮತ್ತು ಈಗ ಒಂದು ರೆಸಿಪಿ ಮಾಡ್ಬೇಕಲ್ಲಗತ್ತೀನಿ ರೀ. ಅದಕ್ಕೆ ಹಾಲು ಬೇಕ್ರಿ, ರೆಸಿಪಿ ಮಾಡಕ್ಕೆ ಹಾಲು ಬೇಕಿಯವ. ಇಲ್ಲೇ ರೋಡಿಗೆ ದುಕಾನ್ ಅದ ರೀ. ಅದಕ್ಕೆ ಯಜಮಾನ್ರ ಹತ್ರ ಬಿತ್ಲಾಕ ಹೋಗ್ಯಾರ್ರಿ, ಅವರೇ ತಂದು ಕೊಡ್ತಿದ್ರು. ಅದಕ್ಕೆ ಯಜಮಾನ್ರಿಗೆ ಫೋನ್ ಹಚ್ಚಿದೆ, ಅದಕ್ಕೆ ನೀನೇ ಹೋಗಿ ತೊಗೊಂಬ ಅಂತಂದ್ರು ಯಜಮಾನ್ರು. ಹಾಗಾಗಿ ಈಗ ಹಾಲು ತೊಗೊಂಬರಕ್ಕ ಹೊಂಟೀವ್ರಿ ನಾನು ನಮ್ಮ ಸಮೃದ್ಧಿ ದುಕಾನ್ಗೆ ಹೋಗ್ಬೇಕ್ರಿ. ಈಗ ಬಾ ಸಮೃದ್ಧಿ, ಹೋಗಮ್ಮ ದುಕಾನ್ಗೆ ಹೋಗ್ಬರಮ್ಮ ಬಾ. ಬಾ ಜಲ್ದಿ ಬಾ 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 ಬಾ. ನನ್ನ ಬಟ್ಟೆ ತಕೊಂಬಂದು ಹಾಕಿನಿ. ಓ ಸುಖ ಹೆಡು ಬಿಟ್ಟಳ. ಬಾ ಹೋಗಮ್ಮ ಬಾ, ದುಕ್ ದುಕಾನ್ಗೆ ಹೋಗ್ಬರಮ್ಮ, ದುಕಾನ್ಗೆ ಹೋಗಮ್ಮ ಬಾ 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 ಹ್ಞೂ ಬಾ ಹ್ಞೂ ಬಾ, ನಿಂದಿರ್ತೀನಿ ಬಾ, ಹೋಗಲ್ಲ. ಓಸು ಬಟ್ಟೆ ನೋಡ್ತಾಳ ಹಾಕ್ಬಿಟ್ಟಿದಿ.
ಹೋಗ್ ಬಾಯ್.
ನಡಿ ನಡಿ, ಬಡ ಬಡ ನಡಿ, ಮುಂದ್ ನಡಿ ಮುಂದ್ ನಡಿ ಮತ್ತ. ಹ್ಞೂ ಬಾ, ನಿಂದ್ರ ನಾ ಚಪ್ಪಲ್ ಹಾಕೋತೀನಿ. ಹ್ಞೂ ಬಾಯ್ ಮಾಡ್ತಾ ಹುಡುಗಿ ಹಾಕಿ.
ಹ್ಞೂ
ಬಾಯ್ ಮಾಡು ಅಜ್ಜಿ, ಬಾಯ್ ಮಾಡು ಹೋಗಮ್ಮ, ಬಾಯ್ ಮಾಡು, ಬಿಟ್ಟು ಹೋಗಲ್ಲ ನಿಂಗೆ ಕರ್ಕೊಂಡು ಹೋಗ್ತೀನಿ.
ನಿನ್ ಚಪ್ಪಲ್ ಹಾಕೋ, ನಿನ್ ನಿನ್ ಚಪ್ಪಲ್ ಹಾಕೋ, ಚಪ್ಪಲ್ ಇಲ್ಲ ಬಿಟ್ಟು
ಬಾಯ್ ಮಾಡು ಅಜ್ಜಿ, ಬಾಯ್ ಮಾಡು. ಹ್ಞೂ ಇನ್ನು ಎಲ್ಲ ಚಪ್ಪಲ ನಿಂಗೆ ಬಿಟ್ಟು ಹೋಗಲ್ಲ, ಬಾ ಹೋಗಮ್ಮ.
ಚಪ್ಪಲ.
ಅಜ್ಜಿಗೆ ಹಾಯ್ ಮಾಡು. ಹಾಯ್ ಹಾಯ್ ಅಂತಾಳ್ರಕ್ಕಿ. ಹೆಂಗ್ ಮಾಡ್ತೀವಿ? ಹಾಯ್ ಏನು ಹಾಯ್ ಹಾಯ್ ಮಾಡು, ಹಾಯ್ ಮಾಡ್ಗ ಅಜ್ಜಿ, ಅಜ್ಜಿಗೆ ಅಂತ ಹಾಯ್ ಮಾಡ್ಗ. ಕಲಿ ಕಲಿ ಅಜ್ಜಿಗೆ ಹಾಯ್ ಮಾಡು, ಅಜ್ಜಿಗಿಂದ ಅಜ್ಜಿ ಕಲಿ, ಅಜ್ಜಿಗೆ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹಾಯ್ ಮಾಡು ಅಜ್ಜಿ, ಮಾಡು ಹಾಯ್ ಏನು ಹಾಯ್ ಮಾಡು ಅಜ್ಜಿಗೆ, ಬಾಯ್ ಮಾಡು, ಬಾಯ್ ಏನು ಅಜ್ಜಿಗೆ. ಈಗ ಹೊಂಟಿವಿ ನೋಡ್ರಿ, ಇದಕ್ಕೊಂದ್ಕ ಮಾಡೋ ಒಂದಾಗ್ಯದ. ಹ್ಮ್ ಹ್ಮ್ ಹೋಗಮ್ಮ, ಅಜ್ಜಿಗೆ ಬಾಯ್ ಮಾಡ್ದಿ. ಈಗ ಹೋಗಿ ನಮ್ಮ ಸಮ್ಮು ಇದ್ದೀನಂತಂದ್ರ ಅವನು ಓಡೋಡ್ ಬರ್ತೀನಿ ರೀ ದುಕಾನ್ಕ ಅಂತಂದ್ರ. ಯಾಕಂದ್ರ ಮುಂಜಾನೆ ಹೋಗೇ ಬಂದಾರ್ರಿ. ಮುಂಜಾನೆ ಅವ್ರ ಪಪ್ಪ ಕರ್ಕೊಂಡು ಹೋಗ್ತಾರ್ರಿ ಸಮ್ಮುಗ ಸಮೃದ್ಧಿಗಿ ಕರ್ಕೊಂಡ ಹೋಗಿ ಬರ್ತಾರ್ರಿ ದುಕಾನ್ಕ. ಹ್ಞೂ ಹಾಯ್ ಹಾಯ್, ಸಾಕ್ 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 ಸಾಕೆ. ಎಷ್ಟ್ ಸರಿ ಮಾಡ್ತಿ? ಹಾಂ ಏನ್ ಮಾಡ್ತಿ? ಹಾಂ ಹಾಂ ಎಮ್ಮಿ ಒಳತ್ತದ, ಎಮ್ಮಿ ಒಳ್ಳಕತ್ತದ ನೋಡ್ರಿ, ಹೆಂಗ್ ಮಾಡ್ತಾಳ ನೋಡ್ರಿ. ಅದು ಒಳ್ಳಕತ್ತದ್ರಿ, ಅದಕ್ಕೂ ತೋರಿಸ್ತಾಳ್ರಿ. ಆ ಒಂದ್ ನಾಯಿ ಹೊಳದ್ರ ಬಿ ವಾಪಸ್ ಹೊಳ್ಳಿ ತೋರಿಸ್ತಾಳ. ಮತ್ತ ಈಗ ಎಮ್ಮಿ ಒಳ ಅವಾಜ್ ಕೇಳ್ದಾಗ ತೋರಿಸ್ತಾಳ ನೋಡ್ರಿ. ಅಲ್ಲಿ ನೋಡ್ರಿ ನಾಯಿ ಮುಕ್ಕೊಂಡಿದ್ರಿ ಅಲ್ಲಿ ಹೊಲ್ದಾಗ, ಅದಕ್ಕೂ ಒಳತಾಳ್ರಿ. ಇಲ್ಲ ಹ್ಮ್ ಏನು ಹ್ಮ್ ಅಲ್ಲಿ ನೋಡ್ರಿ ಕಾಣ್ಸಕತ್ತಲ್ರಿ ರೋಡಿಗೆ, ಅದೇ ನೋಡ್ರಿ ದುಕಾನ. ಈಗ ಅಲ್ಲೇ ಹಾಲಿನ ಪ್ಯಾಕೆಟ್ ತೊಗೊಂಬರ್ಲಕ್ ಹೊಂಟೀನಿ. ಸುಮ್ ಕೊಡಮ್ಮ, ಸುಮ್ ಕುಂದ್ರು. ಏ ಸಮೃದ್ಧಿ ಯಾಕಮ್ಮ ಅವಾಗಂತೂ ಏನು ಸಿಗ್ತಿರ್ಲಿಲ್ಲ ರೀ ಇಲ್ಲೆಲ್ಲ. ಹೋದ್ರೆ ಗುಲ್ಬರ್ಗಕ್ಕೆ ಹೋಗೇ ತರಬೇಕಿತ್ತು. ಆದ್ರೆ ಈಗ ಅಂತಂದ್ರೆ ಇದೊಂದು ದುಕಾನ್ ಆಗ್ಯದ ನೋಡ್ರಿ, ಏನ್ರಿ ತೊಗೋಬೇಕಂತ ನಾವು. ಅವಾಗ ಒಂದು ಕಡ್ಡಿ ಡಬ್ಬಿ ಬೇಕಾದ್ರೂ ಗುಲ್ಬರ್ಗಕ್ಕೆ ಹೋಗಿ ಅಥವಾ ಜಮ್ಗಿಗೆ ಹೋಗಿ ತರಬೇಕಿತ್ತು ರೀ. ಈಗ ಇಲ್ಲೇ ಮನೆ ಬೆಲೆಗೆ ಸಿಗ್ತಾವ್ರಿ, ಒಂದು ಸ್ವಲ್ಪ ಸ್ವಲ್ಪ ದೂರ ಅದ ಅಷ್ಟೇ ರೀ. ಈಗ ನೋಡ್ರಿ ಹಾಲಿನ ಪ್ಯಾಕೆಟ್ ತಗೊಂಡ ವಾಪಸ್ಸ ಮನೆಗೆ ಹೊಂಟಿದ್ದೆವು. ಇಲ್ಲಮ್ಮು ನಮ್ಮ ಸಮೃದ್ಧಿ ಹಾಲಿನ ಪ್ಯಾಕೆಟ ಕೈಯಾಗ ತೊಗೋಬೇಕಲ್ಲ ತಡ್ರ, ತಣ್ಣಗದ ಹಿಡ್ಲಿಕ್ಕೆ ಬರ್ಲಿ ಅದಕ್ಕಿಗೆ. ಹೌದ್ಲಮ್ಮು? ಇಲ್ಲೇ ನೋಡ್ರಿ ಈಗ ಇಟ್ಟಂಗಿ ಬಟ್ಟಿ ಅದಾರ ಈಗ ಇಲ್ಲೇ ನಮ್ಮ ಮನೆ ಎದುರೇ ಅದ ನೋಡ್ರಿ ಇದು ಇಟ್ಟಂಗಿ ಬಟ್ಟಿ ಅಂತಂದ್ರೆ. ಅವಾಗಂತೂ ಏನಿರಲಿಲ್ಲ. ಇಲ್ಲಿ ಕಾಣಿಸ್ತಲ್ರಿ ಇದು ಇಟ್ಟಂಗಿ ಬಟ್ಟಿ ನೋಡಿದ್ರಲ್ರಿ, ಇದು ಸ್ಟೇಟ್ ನಮ್ಮ ಮನೆ ಎದ್ರೆ ಅದ ನೋಡ್ರಿ ಇದು ಇಟ್ಟಂಗಿ ಬಟ್ಟಿ ಅಂತಂದ್ರೆ. ಇಲ್ಲಿ ನೋಡ್ರಿ ಎಲ್ಲ ಕಾಣಿಸ್ತಲ್ರಿ ಇದು ಇಟ್ಟಂಗಿ ಬಟ್ಟಿ. ಮತ್ತು ಇದು ಇಟ್ಟಂಗಿ ಬಟ್ಟಿ, ಇದು ನಮ್ಮ ಮನೆ ರೋಡ ಸೀದಾ ಸ್ಟೇಟ್ ರೀ, ನಮ್ಮ ಮನೆ ಎದುರಿಗೆ ಅದ ರೀ. ಅಮ್ಮು ಸೀದಾ ಕುಂದ್ರು. ಹ್ಞೂ ನಮ್ಮ ಸಮ್ಮು ಬರೋಷ್ಟೊತ್ತಿಗೆ ಬಡ ಬಡ ಅಂತ ಹೇಳಿ ಮಾಡ್ಬೇಕ್ರಿ ಈಗ. ಈಗ ನೋಡ್ರಿ ನನ್ನ ರೆಸಿಪಿ ಮಾಡ್ಲಾಕ ಎಲ್ಲ ಹೊರಗೆ ಮಾಡ್ಲಿಕತ್ತೀನಿ ರೀ ಇವತ್ತು ರೆಸಿಪಿ. ರೆಸಿಪಿ ಮಾಡಕ ಮೊನ್ನೆ ತಂದಿದ್ದ ಮಣ್ಣಿಂದ ಗಡ್ಗಿ ತೊಗೊಂಡ್ರಿ, ಎಲ್ಲ ಸ್ವಚ್ಛತೆನಾಗ ತೊಳೆದಿಟ್ಟಿದ್ನಲ್ರಿ. ಮತ್ತೀಗ ಮತ್ತೊಮ್ಮೆ ತೊಳ್ಕೊಂಡ್ ಬಂದೀನಿ ರೀ ಇದಕ್ಕೆ. ಈಗ ನೋಡ್ರಿ ಇಲ್ಲೇ ಈಗಷ್ಟೇ ತೊಳ್ಕೊಂಡ್ ಬಂದೀನಿ. ಈಗ ಇದನ್ನ ಒಲಿ ಮ್ಯಾಗ ಇಡಾಂಬ್ರಿ. ಇಟ್ಟ ಇದಕ್ಕೆ ಒಂದು ಸ್ವಲ್ಪ ನೀರನ್ನ ಹಾಕೊಳಂಬ್ರಿ. ಒಂದ ಅರ್ಧ ಗ್ಲಾಸ್ ಆಗುವಷ್ಟ ನೀರನ್ನ ಹಾಕೋತೀನಿ ರೀ. ನೋಡ್ರಿ ಸ್ವಲ್ಪ ನೀರು ಹಾಕೊಂಡಿನ್ರಿ, ಯಾಕಂದ್ರೆ ಮಣ್ಣಿನ ಗಡಿಗೆ ಜಾಸ್ತಿ ಈಗ ನೀರು ಹಿಡಿತಾವ್ರಿ, ಯಾಕಂದ್ರೆ ಹೊಸ ಗಡಿಗೆ ಅವಲ್ರಿ ಅದಕ್ಕೆ. ಈಗ ನೋಡ್ರಿ ನಾನಿಲ್ಲಿ ಅರ್ಧ ಲೀಟ್ರ ಹಾಲು ತೊಗೊಂಡೇನ್ರಿ. ಈಗ ನೀರ ಗಡಿಗೆ ಒಳಗ ಇಟ್ಟಿದ್ದೇವ್ರಿ. ಈಗಿದ ಹಾಲಿನ ಪ್ಯಾಕೆಟ್ ರೀ ಹರಿದ್ ಬಿಡಮ್. ಗಡಿಗೆ ಒಳಗ ಮೊದ್ಲ ನೀರು ಹಾಕೊಂಡ ಈಗ ಹಾಲನ್ನ ಹಾಕೊಲತ್ತೇನ್ರಿ. ಹಾಲ ಚೆಲ್ಬಿಟ್ಟು ನೋಡ್ರಿ ಆ ಕಡೆ ಒಂದ್ ಸ್ವಲ್ಪ. ಈಗ ಈ ಹಾಲು ಏನವಲ್ರಿ, ಹಾಲು ಒಂದ ಕುದಿ ಬರ್ಬೇಕ್ರಿ.
ಈ ಹಾಲ ಒಂದ್ ಕುದಿ ಬರ್ಲ್ರಿ. ಇಲ್ಲೇ ನೋಡ್ರಿ, ನಾನು ರೇಷನ್ ಅಕ್ಕಿ ಬರೀ ಎರಡು ಚಮಚ ರೀ. ನಾವ ಊಟ ಮಾಡೋ ಚಮಚ ಅಂದ್ರೆ ನಾಷ್ಟ ಮಾಡೋ ಚಮಚ ಇರ್ತದಲ್ರಿ, ಅದೇ ಚಮಚಕ್ಕಿಂತ ಒಂದ್ ಸ್ವಲ್ಪ ದೊಡ್ಡದಾಗಿತ್ತಂದ್ರ ಆ ಚಮಚಲಿಂತ ಬರೀ ಎರಡು ಚಮಚ ನಾನು ರೇಷನ್ ಅಕ್ಕಿನ ತಗೊಂಡ ಒಂದ್ ಗಂಟೆ ನೆನೆ ಇಟ್ಟಿನ್ರಿ. ನೀವು ಅರ್ಧ ಗಂಟೆ ಬೇಕಾದ್ರೂ ನೆನೆ ಇಡ್ಬೋದ್ರಿ. ರೇಷನ್ ಅಕ್ಕಿ ಇರ್ಲಿಕ್ಕೆ ಅಂತಂದ್ರ ನೀವು ಚಲೋ ಅಕ್ಕಿ ಇದ್ರ ಅವು ಭೀ ಮಾಡ್ಬೋದ್ರಿ. ಆದ್ರ ಬಾಸುಮತಿ ಅಕ್ಕಿ ಮಾತ್ರ ಮಾಡಕ್ ಬರಂಗಿಲ್ಲ. ನಾನು ಇಲ್ಲಿ ಎರಡು ಚಮಚ ರೇಷನ್ ಅಕ್ಕಿನ ಒಂದ್ ಗಂಟೆ ಮೊದ್ಲ ನೆನೆ ಇಟ್ಟಿನ್ರಿ. ಈಗ ಇವಿನ ಹಾಲ ಮೊದ್ಲ ಕುದಿ ಬರ್ಲ್ರಿ. ಗಾಳಿ ಅದಲ್ರಿ, ಅದ್ರ ಸಲಕ್ ಮ್ಯಾಲ ಹಾಲಿಗೆ ಮುಚ್ಚಿನ್ರಿ. ಇಲ್ಲಿಕಂದ್ರ ಹಾಲ ಮುಚ್ಚಬಾರ್ದಿತ್ತು. ಆದ್ರೆ ಗಾಳಿಗೆ ಆ ಕಡೆ ಈ ಕಡೆ ಕಸ ಬೇರೆ ಬರ್ತಿರ್ತಂತ್ರಿ, ನಾನು ಮುಚ್ಚಿದೀನಿ. ಇದ್ನಲ್ರಿ ಇವ್ ನೀರ ಚೆಲ್ ಬಿಡಮ್ರಿ. ನಾನು ಮೊದ್ಲ ಒಂದ ಎರಡು ಮೂರ್ ಸರ್ತಿ ಅಕ್ಕಿನ ತೊಳೆದ ನೆನೆ ಇಟ್ಟಿನ್ರಿ. ಮತ್ತ ಈಗ ಮತ್ತೊಮ್ಮೆ ಅವು ನೀರು ಚೆಲ್ಲಿನಿ. ಈಗ ಮತ್ತೊಂದ್ ಸರ್ತಿ ಈ ರೀತಿ ಸ್ವಲ್ಪ ಕೈ ಆಡಿಸಿ ಹಾಲನ್ನ ಉಕ್ ಬಂದು ನೋಡ್ರಿ. ಈಗ ಹಾಲು ಉಕ್ಲಿಕತ್ತು. ಸ್ವಲ್ಪ ಹಾಲು ಉಕ್ಸಂಬ್ರಿ. ಇವತ್ತ ಹಾಲು ಉಕ್ಸಿ ಸ್ವೀಟ್ ಮಾಡಮ್ರಿ. ಯಾಕಂದ್ರ ಹೊಸ ಅಡ್ಗೆ ಒಳಗೆ ಮಾಡಕತ್ತೀನಲ್ರಿ, ಅದಕ್ಕ. ಉಕ್ಕು ಉಕ್ಕು ಜಲ್ದಿ ಉಕ್ಕು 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 ಉಕ್ಕಂತೂ ಹೊಂಟವ್ರಿ. ಹಾಲಂತೂ ಉಕ್ಕುದು ನೋಡ್ರಿ, ಕಾಣಿಸ್ತಿರ್ಬೋದ್ರಿ. ಹಾಲಂತೂ ಉಕ್ಕುದು. ಈಗ ನಿಮ್ಗೆ ಅಕ್ಕಿ ಕಾಣಿಸ್ತಿರ್ಬೋದ್ರಿ, ಇದ್ರೊಳಗೆ ಎಷ್ಟು ಅಕ್ಕಿ ಅದಾವ ಅಂತೇಳಿ. ಇಲ್ಲಿ ನೋಡ್ರಿ, ಹಾಲು ಮಾತ್ರ ಅರ್ಧ ಲೀಟ್ರ್ ಹಾಲು ತೊಗೊಂಡೇನ್ರಿ. ಇಲ್ಲಿ ನೋಡ್ರಿ, ಇದಿಷ್ಟ ಅಕ್ಕಿ. ಈ ಅಕ್ಕಿನ ಇದಕ್ಕೆ ಹಾಕೊಂಡ್ಬಿಡಮ್ರಿ. ಈಗಂತೂ ಕಣ್ಣ ಕಂಡಲಾಗ್ಯಾವ್ರಿ. ಈಗ ಈ ಹಾಲಿನೊಳಗ ಈ ಅಕ್ಕಿ ಕುದಿಬೇಕ್ರಿ. ಈಗ ನಾನು ಇಲ್ಲೇ ನೋಡ್ರಿ ಒಂದ್ ಸ್ವಲ್ಪ ಪಿಸ್ತಾ ಏನ್ ಮಾಡೀನ್ರಿ, ನೀರಿನೊಳಗ ನೆನೆ ಇಟ್ಬಿಟ್ಟಿನ್ರಿ. ಈಗ ನೋಡ್ರಿ, ಈ ರೀತಿ ಮ್ಯಾಲಿಂದ ಸಿಪ್ಪಿ ಉಚ್ಬಿಡ್ತಾವ್ರಿ. ಇವಾಗ ಸಿಪ್ಪಿ ಬಿಡಿಸ್ಕೊಳಮ್ರಿ ಪಿಸ್ತದ. ನೆನೆ ಇಟ್ಬಿಟ್ರೆ ಮ್ಯಾಲಿನ ಸಿಪ್ಪಿ ಎಲ್ಲ ನೋಡ್ರಿ ಈ ರೀತಿ ಆರಾಮಾಗಿ ಬಿಚ್ಬಿಡ್ತಾವ.
ಎಲ್ಲ ಪೀಸ್ತಾ ಈ ರೀತಿ ಸಿಪ್ಪಿ ಎಲ್ಲ ಬಿಡಿಸಿ ತೊಗೊಂತೀನಿ ರೀ. ಉಕ್ಕುತ್ತದ ಸ್ವಲ್ಪ ಅರ್ಧ ಭಾಗ ಮುಚ್ಚಿದ ಬಿಡ, ಅರ್ಧ ಭಾಗ ಮುಚ್ಚಿದ್ರೆ ಉಕ್ಕಂಗಿಲ್ಲ ರೀ. ಯಾಕಂದ್ರೆ ಹಾಲವಲ್ರಿ, ಜಲ್ದಿ ಉಕ್ಕು ಬಂದ್ಬಿಡ್ತಾವ್ರಿ. ನೋಡ್ರಿ, ನೆನೆ ಇಟ್ಟಿದ್ದು ಪಿಸ್ತಾ ಎಲ್ಲ ಈಗ ಈ ರೀತಿ ಸಿಪ್ಪಿನ ಬಿಡಿಸ್ಲಿತ್ತೀನಿ. ಉರಿ ಕಡಿಮೆನೇ ಹಚ್ಚಿನಂದ್ರೆ ಭೀ ಹಾಲಲ್ರಿ, ಅದಕ್ಕೆ ಜಲ್ದಿ ಜಲ್ದಿ ಉಕ್ಕೊಂಡ್ಬಿಡ್ತಾವ್ರಿ. ಸ್ವಲ್ಪ ತಿರುವಾದ ನೋಡಿ ತಿರುಬೇಕ್ರಿ. ಯಾಕಂತಂದ್ರೆ ನಾನು ಇದು ತೊಗೋಬೇಕಂತಿದ್ದೆ, ಕಟ್ಟಿಗೆ ಚಮಚಗಳು ತೊಗೋಬೇಕ್ರಿ. ಆದ್ರೆ ಎಲ್ಲನೂ ಒಮ್ಮೆ ತೊಗೊಳಕ್ಕೆ ಆಗಲಿಲ್ಲ ಅವತ್ತು. ಮತ್ತೊಮ್ಮೆ ಯಾವಾಗಾರ ಕಲ್ಬುರ್ಗಿ ಹೋದಾಗ ತೊಗೊಂಬರ್ತೀನಿ ರೀ ಅವ ಒಂದಿಷ್ಟ. ಇದು ತೊಗೊಂಡೀನಿ ರೀ, ಏನಂತಾರೆ, ಒಂದು ಮೂರು ಇಲೈಚಿ ರೀ. ಇವ ಜಜ್ಜಿ ಪುಡಿ ಮಾಡ್ಕೊಳಮ್ರಿ. ಈಗ ನೋಡ್ರಿ, ಈಗ ಜ ಇಲೈಚಿ ಅಂತ ಜಜ್ಜಿ ತೊಗೊಂಡಿನ್ರಿ. ಈಗ ಈಗ ಈ ಇಲೈಚಿ ಪೌಡ್ರ್ ಏನದಲ್ರಿ, ಇಲ್ಲೇ ಸೈಡಿಗೆ ಹಾಕೊಳಮ್ರಿ. ಮತ್ತು ಇವ ಬಾದಾಮಿ ರೀ, ಇವ ಒಂದು ಸ್ವಲ್ಪ ಔಡ ಸೋಡಾ ಅಂತಾರಲ್ರಿ, ಆ ರೀತಿ ಜಜ್ಜಿ ಬಿಟ್ಕೊಳ್ತೀನಿ ರೀ. ಒಂದು ಸ್ವಲ್ಪ ಪೂರಾ ಸಣ್ಣ ಇಲ್ರಿ, ಔಡ್ ಸೋಡ ಜಜ್ತೀನಿ ರೀ. ಬಾಯಿ ಒಳಗೆ ಇವ ಬಾದಾಮಿ ಸಿಗ್ತಿರ್ಬೇಕ್ರಿ, ಆ ರೀತಿ ಜಜ್ತೀನಿ ನೋಡ್ರಿ. ಈಗ ಇವನು ಜಜ್ಕೊಂಡಾಯ್ತು. ಒಂದು ನಾಲ್ಕು ಅಪ್ಪಟ ಇಟ್ಟೀನಿ ರೀ.
ಬಾದಾಮಿ ಜಜ್ಕೊಂಡಿನಿ, ಸ್ವಲ್ಪ ಗೋಡಂಬಿ ಇವು ಒಂದು ಸ್ವಲ್ಪ ಔಟ್ ಸೈಡ್ ಔಟ್ ಸೈಡ ಜಜ್ತೀನಿ ರೀ. ನೀವು ಕೈಲಿಂತ ಇದು ಕೊಯ್ದು ಭೀ ಹಾಕ್ಬೋದು ರೀ ಕಟ್ ಮಾಡಿ. ಆದ್ರೆ ನಾನು ಸ್ವಲ್ಪ ಜಜ್ಜಿ ಹಾಕಿದ್ರೆ ಟೇಸ್ಟ್ ಬಿಡ್ತು ಅಂಥೇಳಿ ಸ್ವಲ್ಪ ಕಲ್ಲಿನೊಳಗೆ ಜಜ್ಜಿಬಿಟ್ಟು ಹಾಕ್ಲತ್ತೀನಿ ರೀ. ಇವ ಪಿಸ್ತಾ ಅಂತೂ ಏನವಲ್ರಿ ಈ ರೀತಿ ಸ್ವಲ್ಪ ಇದೆ ಗಂಗಾಳಿಂತ ಸ್ವಲ್ಪ ಕಟ್ ಮಾಡ್ದಂಗೆ ಮಾಡ್ತೇನೆ ರೀ. ನೋಡ್ರಿ, ಸಣ್ಣ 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 ತುಕಡಿ ಗೊತ್ತ ಹಾಲು ಉಕ್ಕೊಂತಿರ್ತಾವ, ಉರಿ ಜಾಸ್ತಿ ಆಗ್ಯದ ನೋಡ್ರಿ. ಅನ್ನ ಅಂತೂ ಇವಾಗ ನಾವು ಹಾಕಿರೋ ಅಕ್ಕಿ ಸರಿಯಾಗಿ ಕುದ್ದದ್ರಿ ಇದು ನೋಡ್ರಿ. ಅಕ್ಕಿ ಅಂತೂ ಕರೆಕ್ಟಾಗಿ ಕುದ್ದವ್ರಿ. ಈಗ ನಾವು ತಡ ಮಾಡ್ಲಾರ್ದ ಇದಕ್ಕೆ ಇವು ಪಿಸ್ತಾ ಕಟ್ ಮಾಡಾಕೋತೀನಿ ರೀ. ನಿಂದ್ರಿ, ಉರಿ ಒಂದು ಸ್ವಲ್ಪ ಕಡಿಮೆ ಮಾಡ್ತೀನಿ ರೀ, ಯಾಕಂದ್ರೆ ಹಾಲು ಭಾಳ ಉಕ್ಕೊಂತಾವ್ರಿ. ಇಷ್ಟು ಉಕ್ಕು ಮ್ಯಾಲ ಹೊಂಟ್ರಿ ಬಿ ತಳಗ್ ಮಾತ್ರ ಉಕ್ಕಿಲ್ರಿ ಅವ. ಇನ್ನು ಗೋಡಂಬಿ ಬಾದಾಮಿ ನೋಡ್ರಿ ಇವತ್ತಿಗೆ ಸೈಡಿಗೆ ಇಟ್ಕೋತೀನಿ ರೀ. ಪಿಸ್ತಾ ಚಾಕು ಇದ್ರೆ ಕಟ್ ಮಾಡ್ಕೊಂಡು ಚಲೋ ಆಗ್ತದೆ ರೀ. ನಾನು ಇಲ್ಲೇ ಮತ್ತೆ ಅದೊಂದು ಮ್ಯಾಟ್ ತರೋ ಅಂತೇಳಿ ಇದು ನೆನೆ ಇಟ್ಟಿವಲ್ರಿ, ಮೆತ್ತಗಿರ್ತಾವ, ಇದೇ ಗಂಗಳಕನ ಕಟ್ ಮಾಡ್ಕೊಳತ್ತೀನಿ ರೀ, ಬೇಡ ಬೇಡ ಅಂತೇಳಿ. ಈಗ ಇಲ್ಲಚ್ಚಿದ ಸಿಪ್ಪಿ ಏನವಲ್ರಿ, ಅವ ಸಿಪ್ಪಿ ಇಷ್ಟ ತೆಗೆದು ಬಿಡಮ್ರಿ. ಇಲ್ಲಿ ನೋಡ್ರಿ, ಈಗ ಗೋಡಂಬಿ ಜಜ್ಜಿದ ಗೋಡಂಬಿ ಒಂದು ಸ್ವಲ್ಪ ಜಜ್ಜಿದ ಔಟ್ಸೌಡ್ ಜಜ್ಜಿದ ಹ್ಮ್ ಬಾದಾಮಿ ಮತ್ತು ಕಿಸ್ಮಿಸಿ ಪಿಸ್ತಾ ಇದಿಷ್ಟನ್ನು ಈಗ ಇದಕ್ಕೆ ಈ ಎಲ್ಲ ಡ್ರೈ ಫ್ರೂಟ್ಸ್ನ ಇದಕ್ಕೆ ಹಾಕೊಂಬಿಡಮ್ರಿ.
ಈ ರೀತಿ ಒಂದ್ ಸ್ವಲ್ಪ ಚಮಚ ಈ ರೀತಿ ಮಾಡಮ್ರಿ, ಯಾಕಂದ್ರ ಈಗ ಅನ್ನ ಮೆತ್ತಗಾಗ್ಯದ್ರಿ, ಅದು ಒಂದ್ ಸ್ವಲ್ಪ ಮ್ಯಾಶ್ ಆಗ್ತದ್ರಿ. ಅದ್ರಾಗ ರೇಷನ್ ಅಕ್ಕಿ ಅಲ್ರಿ, ಭಾಳ ಜಲ್ದಿ ಅದು ಹುಗ್ಗಿ ಆದಂಗ ಆಗ್ಬಿಡ್ತದ್ರಿ ಅದು. ಯಾಕಂದ್ರ ನಾವ್ ಮಾಡ್ಲಕತ್ತಿದ್ದ ಖೀರ್ ಅಲ್ರಿ, ಅದಕ್ಕ ಒಂದ್ ಸ್ವಲ್ಪ ಈ ರೀತಿ ಮಾಡಿದ್ರ ಗಟ್ಟಿಯಾಗಿ ಬರ್ತದ ಅಂತ ಹೇಳ್ರಿ. ಈ ರೀತಿ ಚಮಚಲಿಂದ ಮಾಡ್ಕೊಂಡ್ರ ಸ್ವಲ್ಪ ಗಟ್ಟಿ ಆಗ್ತದ. ಈಗ ಇದಕ್ಕ ನಾವ ಸ್ವಲ್ಪ ಅಂದ್ರೆ ಕೇಸರಿ ಇರೋ ಕೇಸರಿ ಕಲರ್ ಹಾಕ್ತಾರಲ್ರಿ, ನಮ್ಮಲ್ಲ ಕೇಸರಿ ಅದೇನಿಲ್ಲ. ಅದಕ್ಕ ಒಂದ್ ಚಿಟಿಗೆ ಅಂತಾರಲ್ರಿ, ಚಿಟಿಗೆಗಿಂತ ಸ್ವಲ್ಪ ಕಡಿಮೆ ಅರ್ಶಿಣ ಪುಡಿ ಹಾಕೋತೀನಿ ನಾನು. ಸ್ವಲ್ಪ ಸ್ವಲ್ಪ ರೀ, ಮತ್ತ ಫುಲ್ ಅರ್ಶಿಣ ಕಲರ್ನ ಮಾಡಲ್ರಿ, ಕಾಣಿಸ್ತಿರ್ಬೋದ್ರಿ ಚಮಚದೊಳಗ ಕಾಣಿಸಲ್ ಬಿ ಅದು ಆ ರೀತಿ. ಯಾಕಂದ್ರ ಸ್ವಲ್ಪ ನಾನು ಕೇಸರಿ ಕಲರ್ ಹಾಕ್ತಾರಲ್ರಿ, ಆ ರೀತಿ ಕಾಣಿಸ್ತಲ್ರಿ, ಅದೇ ಸೇಮ್ ನಾನು ಕೇಸರಿ ಹಾಕ್ಲಾರ್ದನ ಕೇಸರಿ ತರ ಕಲರ್ ಕೊಡ್ಬೇಕಂತೇಳಿ ಸ್ವಲ್ಪ ಸ್ವಲ್ಪ ಒಂದ್ ಚಿಟಿಗಿನೂ ಹಾಕಿಲ್ರಿ ನಾನು ಅರ್ಶಿಣ ಪೌಡ್ರ, ಅಷ್ಟು ಕಡಿಮೆ ಅರ್ಶಿಣ ಪೌಡ್ರಿಗೆ ಹಾಕೊಂಡಿನ್ರಿ. ಈಗಿದ ಗಟ್ಟಿ ನೋಡ್ರಿ ಕಾಣಿಸ್ತಿರ್ಬೋದ್ರಿ. ಈಗ ಮೊದ್ಲಿಗೆ ಈಗೀಗ ಎಷ್ಟೊಂದ ಗಟ್ಟಿ ಆಗ್ಯದ ನೋಡ್ರಿ ಇದು ಪೂರ್ತಿ ನೋಡ್ರಿ. ಈಗ ಇದಕ್ ನಾನು ತಡ ಮಾಡ್ಲಾರ್ದ ಬಡ ಬಡ ಅಂತ ಹೇಳಿ ಸಕ್ರಿ ಹಾಕೊಳಮ್. ಸಕ್ರಿ ನಿಮಗ ರುಚಿಗೆ ಎಷ್ಟ್ ಬೇಕೋ ಅಷ್ಟ್ ನೋಡ್ಕೊಂಡ್ ಹಾಕೋಬೋದ್ರಿ. ನಾವ್ ರುಚಿ ಸ್ವಲ್ಪ ಕಡಿಮೆ ಇಷ್ಟಪಡ್ತೇವ್ರಿ, ಅದಕ್ಕ ಸ್ವಲ್ಪ ಕಡಿಮೆನ ಹಾಕೋತೀನ್ರಿ. ಈಗ ಸಕ್ರಿ ಹಾಕೊಂಡಿನ್ರಿ. ಈಗ ಇನ್ನೇನ ಇನ್ನೊಂದ್ ಕುದಿ ಬಂದು ಸಕ್ರಿ ಕರಗದ್ರ ಅಕ್ಕಿ ಪಾಯಸ ಮತ್ತ ಖೀರ್ ರೆಡಿ ನೋಡ್ರಿ. ನಾನ ಹೊಸ ಅಡ್ಗಿ ಒಳಗ ಸ್ವೀಟ್ ಅಡ್ಗಿ ಮಾಡಿದ್ರ ಐತ್ ಮೊದ್ಲ ಅಂತ ಅನ್ಕೊಂಡ ಇವತ್ತ ಅಕ್ಕಿ ಪಾಯಸ ಮಾಡೀನ್ರಿ. ಬರೀ ಒಂದ ಎರಡ್ ಚಮಚೆ ರೇಷನ್ ಅಕ್ಕಿ ಒಳಗ ಇಡೀ ಮನ್ಯಾಗ ಸ್ವೀಟ್ ನೋಡ್ರಿ. ಇಡೀ ಕುಟುಂಬದವ್ರಿಗೆ ಸ್ವೀಟ್ ರೆಡಿ ರೀ. ಯಾರಾರ ಬಿಗ್ರ ಬಂದಾಗ ಈ ರೀತಿ ಸ್ವೀಟ್ನ ಮಾಡ್ಕೋಬೋದ್ರಿ, ಭಾಳ ಚಂದ ಆಗ್ತದ್ರಿ ಇದು. ಈಗ ಇಲ್ಲೇ ಒಂದ್ ಎರಡ ಪಿಸ್ತಾ ಮತ್ತೊಂದ್ ಎರಡ್ ಬಾದಾಮಿ ಒಂದ್ ಎರಡ್ ಗೋಡಂಬಿ ತೆಗ್ದು ಇಟ್ಟಿನಲ್ರಿ. ಇವು ಒಂದ್ ಸ್ವಲ್ಪ ಮ್ಯಾಲ ಡೆಕೋರೇಷನ್ ರೀ. ಇವ ತೆಗೆದು ಸೈಡಿಗೆ ಇಟ್ಟೀನ್ರಿ. ಇನ್ನೇನ ಒಂದ್ ಸ್ವಲ್ಪ ಸಕ್ರಿ ಕರಗದ್ರ ರೆಡಿ ಆಯ್ತು ನೋಡ್ರಿ ನಮ್ದ ಪಾಯಸ. ನೋಡ್ರಿ ಪಾಯಸ ಎಷ್ಟು ಗಟ್ಟಿ ಆಗ್ಯದ್ರಿ, ಕಾಣಿಸ್ತಿರ್ಬೋದ್ರಿ.
ಈಗ ನೋಡ್ರಿ ಅಕ್ಕಿ ಪಾಯಸ ರೆಡಿ ಆಗ್ಯದ. ನಾನು ಅದು ಪ್ಲೇಟಿಗೆ ಹಾಕತ್ತೀನಿ. ಎಷ್ಟು ಗಟ್ಟಿಯಾಗಿ ಬಂದದ ನೋಡ್ರಿ, ಕರೆಕ್ಟಾಗಿ ಬಂದದ ರೀ. ಅರ್ಧ ಲೀಟ್ರ್ ಹಾಲಿಗೆ ಇದಕ್ಕೆ ಪಾಯಸಕ್ಕೆ ಕರೆಕ್ಟ್ ಕಾಂಬಿನೇಷನ್ ಆಗ್ಯದ ನೋಡ್ರಿ. ಇಲ್ಲಿ ನೋಡ್ರಿ ಸೂಪರಾಗಿ ಮಸ್ತ್ನಾಗಿ ಅಕ್ಕಿ ಪಾಯಸ ರೆಡಿಗೆ ನೋಡ್ರಿ. ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದು ರೀ ಇದು ಎಷ್ಟು ಮಸ್ತ್ನಾಗಿ ಬಂದದ ಅಂಥೇಳಿ. ನೀವು ಕೂಡ ಈ ರೀತಿ ಒಮ್ಮೆ ಟ್ರೈ ಮಾಡಿರಿ. ಬರೀ ಅರ್ಧ ಲೀಟ್ರ್ ಹಾಲು ಎರಡು ಚಮಚ ಅಕ್ಕಿ ಒಳಗೆ ಮನೆ ಮಂದಿಗಾಗುವಷ್ಟು ಅಕ್ಕಿ ಪಾಯಸನ ರೆಡಿ ಮಾಡ್ಕೋಬೋದು ರೀ. ಯಾವುದೇ ಹಬ್ಬ ಇರಲಿ, ಯಾರೇ ಮನೆಗೆ ಬೀಗರು ಬಂದಿರಲಿ, ನೀವು ಈ ರೀತಿ ಒಂದು ಸರ್ತಿ ಮಾಡಿದ್ರಿ ಅಂತಂದ್ರೆ ಟೇಸ್ಟ್ ಅಂತೂ ಹೇಳಂಗಿಲ್ಲ ರೀ, ಅಷ್ಟು ಮಸ್ತ್ನಾಗ ಆಗೈತೆ ರೀ. ಟೇಸ್ಟ್ ನೋಡಿದ್ರೆ ಇನ್ನೊಮ್ಮೆ ಇನ್ನೊಮ್ಮೆ ಮಾಡ್ಬೇಕಂತ ಅನಿಸ್ತದೆ ರೀ, ಅಷ್ಟು ಮಸ್ತ್ನಾಗ ಆಗ್ತದೆ. ಸಾಬುದಾಣಿ ಪಾಯಸ ಆಗಿರ್ಬೋದು, ಶಾವ್ಗೆ ಪಾಯಸ ಆಗಿರ್ಬೋದು, ಎಲ್ಲ ಪಾಯಸನೂ ಈ ಎರಡು ಚಮಚ ರೇಷನ್ ಅಕ್ಕಿ ಮುಂದೆ ಫೇಲ್ ಅಂತಲೇ ಹೇಳ್ಬೋದು ರೀ. ಅಷ್ಟು ಟೇಸ್ಟು ಸೂಪರ್ ಆಗಿತ್ತು ರೀ. ಮತ್ತು ಇದಕ್ಕೆ ಒಂದು ಹನಿ ತುಪ್ಪ ಬೇಡ, ಬೆಣ್ಣೆ ಬೇಡ, ಎಣ್ಣೆ ಬೇಡ, ಏನೂ ಬೇಡ. ಬರೀ ಅರ್ಧ ಲೀಟ್ರ್ ಹಾಲು ಎರಡು ಚಮಚ ಅಕ್ಕಿ ಇದ್ರೆ ಸಾಕು ನೋಡ್ರಿ, ದಿಢೀರ್ ಅಂತೇಳಿ ಮಾಡ್ಕೋಬೋದು ರೀ. ಇವತ್ತು ನಾನು ಮಾಡಿರೋ ರೆಸಿಪಿ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್.
ನೋಡ್ರಿ ನಮ್ಮ ಸಮೃದ್ಧಿ ಈಗ ಮಾಡಿರುವಂತ ಅಕ್ಕಿ ಪಾಯಸ ಕುಡಿಲಿಕತ್ತಾಳ್ರಿ. ಹೆಂಗೆ ಅದಮ್ಮ? ಸೂಪರ್ ನೋಡ್ರಿ. ಅವಾಗ ಕುಡ್ಸಕತ್ತಾಳ, ಕುಡಿಲಿಕತ್ತಾಳ್ರಿ ಅಕ್ಕಿನು. ಮಸ್ತ್ನಾಗ್ಯದ್ರಿ ಪಾಯಸ ಅಂತೂ, ಭಾರಿ ಟೇಸ್ಟ್ ಆಗ್ಯದ್ರಿ. ಇನ್ನ ನಮ್ಮ ಸಮ್ಮು ಬಂದಿಲ್ಲ, ಅವ ಬಂದ್ಮೇಲೆ ಹೇಳ್ತಾನ್ರಿ ಟೇಸ್ಟ್ ಮಾಡಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ಯದ್ರಿ. ನಾನಂತೂ ಅನ್ಕೊಂಡಿರ್ಲಿಲ್ಲ ಇಷ್ಟೊಂದು ಟೇಸ್ಟಿಯಾಗಿ ಬರ್ತದೆ ಅಂತ ಹೇಳಿ. ಆದ್ರೆ ಮಣ್ಣಿನ ಗಡಿಗೆ ಒಳಗೆ ಮಾಡಿ ಭಾಳ ರುಚಿ ಬಂದದ ನೋಡ್ರಿ. ಪಪ್ಪ ಬಂದಾರ್ರಿ ಈಗ ಬಿತ್ಲಾಕ್ ಹೋಗಿ ಮಳೆ ಬಂದದ್ರಿ, ಒಟ್ಟು ಮನೆಯೆಲ್ಲ ತೊಯ್ದು ಬಿಟ್ಟದ. ಬಿತ್ಲಾಕ್ ಹೋಗಿರ್ರಿ ತೊಗರಿ ಬಿತ್ಲಾಕ, ಈಗ ಬಂದಾರ ನೋಡ್ರಿ. ಮಳೆ ಬಂದದ್ರಿ ಒಂದ್ ಸರು. ನಮ್ಮ ಸಮೃದ್ಧಿ ನೋಡ್ರಿ, ಅವ್ರ ಪಪ್ಪ ಬಂದಾನಲ್ರಿ, ದಾರಿಗೆ ಹಾಕೊಂಡು ನಿಂತ.
ಮಮ್ಮಿ, ನಾನು ದುಕಾನಕ್ಕೆ ಹೋಗಿ ಬರ್ತೀನಿ.
ಈಗ ಎಲ್ಲಿ ದುಕಾನ್ಕ್ ಹೋಗ್ಬರ್ತಿ? ಮುಂಜಾನೆ ದಿನ ಕರ್ಕೊಂಡು ಹೋಗ್ತಾನಿಲ್ಲ. ಆಯ್ತು ಬಿತ್ತದು.
ಮಮ್ಮಿ, ನಾವು ಹೋಗಿ ಒಂದ್ಸಲ ಹತ್ತತ್ತೀನಿ ಹತ್ತತ್ತೀನ.
ಬರ್ಲೇನ್?
ಮಮ್ಮಿ, ನಾವು ಒಂದ್ಸಲ ಒಂದ್ಸಲ.
ಸರಿ ಪಾಪ ಬೀಜ ತಗೊಂಡ ಸರಿ ಬಾಕಲ್ಲ ಸರಿ ನೀ.